ವೀಕ್ಷಕರೇ, ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟರನ್ನ ಹೆಕ್ಕೆ ತೆಗೆದಷ್ಟು ಸಂಖ್ಯೆ ಜಾಸ್ತಿನೇ ಆಗ್ತಾ ಇದೆ. ಮೈಸೂರಿನ ನಗರ ಪಾಲಿಕೆ ನಲ್ಮ್ ಸೆಕ್ಷನ್ ಇದ್ದಂತಹ ಭೈಲಿಂಗಯ್ಯ ಮಾಡಿರುವಂತಹ ಖತರ್ನಾಕ್ ಕೆಲಸಗಳನ್ನು ಕೂಡ ಇವತ್ತಿನ ಸ್ಟೋರಿನಲ್ಲೂ ಹೇಳ್ತಾ ಹೋಗ್ತೀನಿ. ಸ್ತ್ರೀ ಶಕ್ತಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯ ಕೊಡಿಸ್ತೀನಿ ಅಂತ ಲಂಚ ಇಸ್ಕೊಂಡು ತಿಂದು ತೇಗಿದ್ದಲ್ಲದೆ ಕೊಟ್ಟಿರೋ ಹಣ ಅಂತ ವಾಪಸ್ ಕೇಳೋದಕ್ಕೆ ಹೋದ್ರೆ ಅವ್ರಿಗೆ ಧಮಕಿ ಹಾಕುವಂತ ಕೆಲಸನೂ ಕೂಡ ಮಾಡ್ತಾನೆ ಈ ಭೈರಲಿಂಗಯ್ಯ. ಆತನ ಕಂಪ್ಲೀಟ್ ಡೀಟೇಲ್ಸ್ನ ಇವತ್ತಿನ I news ಅಲ್ಲಿ ಕೊಡ್ತಾ ಇದ್ದೀನಿ, ನೋಡಿ. ವೀಕ್ಷಕರೇ, ಕೆಲವು ದಿನಗಳ ಹಿಂದೆ ಭೈರವ ಘೋರ ಎನ್ನುವ ಕಾರ್ಯಕ್ರಮದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಮಿಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ಭೈರಲಿಂಗಯ್ಯ ಎಂಬ ಸುಳ್ಳುಬಾಕ ಮೋಸಗಾರನ ಕತೆ ಹೇಳಿದ್ವು. ಮೈಸೂರಿನಲ್ಲಿರುವಂತಹ ಮಹಿಳೆಯರ ನಿರಾಶ್ರಿತರ ಕೇಂದ್ರವನ್ನು ಅಧಿಕಾರಿ ಹಾಳು ಮಾಡಿದ್ದಲ್ಲದೆ ಮೂಲಭೂತ ಸೌಲಭ್ಯ ಕಲ್ಪಿಸದೆ ಅದೇ ಕೇಂದ್ರದಲ್ಲಿ ಕುಳಿತು ಅಲ್ಲಿರುವ ಕೇರ್ ಟೇಕರ್ನೇ ಬ್ಲ್ಯಾಕ್ ಮೇಲ್ ಮಾಡಿ ಹಿಂಸೆ ನೀಡಿ ಹೆಂಡ ಬಾಡೂಟ ತಿಂದು ಕೊನೆಗೆ ಕೆಲಸ ಸಿಗಬಹುದೆಂಬ ಮಹಾದಾಸೆಯಿಂದ ಇದ್ದಂಥ ಆ ಕೇರ್ ಟೇಕರ್ನೇ ಬೀದಿಗೆ ಬಿಸಾಕಿದಂಥ ಈ ಬಾಂಡ್ಲಿ ಬೈರ. ಇದನ್ನು ಮೈಸೂರು ಪಾಲಿಕೆ ಕಮಿಷನರ್ ಗಮನಕ್ಕೆ ತಂದಾಗ ಬೈಲಿಂಗಯ್ಯನಿಗೆ ಹಿಗ್ಗಾಮುಗ್ಗ ಹೋಗದಿದ್ದರು. ಅಷ್ಟೇ ಇಲ್ಲ, ಈತ ಎಂತಹ ದುರಹಂಕಾರಿ ದರ್ಪ ತುಂಬಿದವನೆಂದರೆ ಇಡೀ ಮಹಾನಗರ ಪಾಲಿಕೆಗೆ ನಾನೊಬ್ಬನೇ ಡಾನ್, ನನ್ನಿಂದಲೇ ಎಲ್ಲ ನಡೆಯೋದು, ಫುಲ್ ಟಿಪ್ ಟಾಪ್ ಆಗಿ ಮಹಿಳೆಯರ ಮೇಲೆ ಸೈಲೆಂಟಾಗಿ ದೌರ್ಜನ್ಯ ಎಸಗ್ತಾ ಇರೋನು ಈತ ಬೈರನೇ. ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯ ಕೊಡಿಸ್ತೇನೆ ಅಂತ ಅದೆಷ್ಟೋ ಮಹಿಳಾ ಗುಂಪುಗಳಿಗೆ ಮೋಸ ಮಾಡಿದವನು ಇದೇ ಬೈರ. ಇವನ ಉಪಟಳ ಅಷ್ಟಕ್ಕೆ ನಿಂತಿಲ್ಲ. ಮಹಿಳೆಯರನ್ನು ಪರಿಚಯ ಮಾಡಿಕೊಂಡು ನಿಮಗೆ ಲಕ್ಷ ಲಕ್ಷ ಸಾಲ ಕೊಡಿಸಿಬಿಡುತ್ತೇನೆ ಅಂತ ಪೊಂಗಿ ಬಿಡ್ತಾನೆ ಈ ಬೈರ. ನಿಮ್ಮ ಮನೆಗೆ ನನ್ನನ್ನು ಊಟಕ್ಕೆ ಕರೀರಿ ಅಂತ ಹೇಳಿಸಿಕೊಂಡು ಆತನೇ ಕರೆಸಿಕೊಳ್ಳುತ್ತಾನೆ. ಪಾಪ ಆ ಬಡ ಹೆಣ್ಣು ಮಕ್ಕಳು ಇವನೊಬ್ಬ ದೊಡ್ಡ ಅಧಿಕಾರಿ ಮನೆಗೆ ಬರ್ತಾರೆ ಅಂತ ಬಾಡೂಟ ಕೂಡ ರೆಡಿ ಮಾಡಿರ್ತಾರೆ. ಹಾಗೆ ಈತ ಒಬ್ಬನೇ ಹೋಗಲ್ಲ, ಜೊತೆಗೆ ಫ್ಯಾಮಿಲಿ ಸಮೇತ ಹೋಗ್ತಾನೆ. ಉಂಡು ತಿಂದು ಕೊನೆಗೆ ಮಹಿಳೆಯರಿಂದಲೇ ಹಣ ಕಿತ್ಕೊಂಡು ಬರ್ತಾನೆ. ಇದು ಇವನ ನಿತ್ಯದ ಕಾಯಕ. ಕುಡಿಯೋಕೆ ಒಂಚೂರು ಹೆಂಡ, ತಿನ್ನೋಕೆ 4 ಪೀಸು ಮಾಂಸ ಕೊಟ್ಟರೆ ಸಾಕು, ಅಲ್ಲೇ ಜಾಂಡ ಓಡಿಬಿಡ್ತಾನೆ. ಅದೆಷ್ಟು ದೂರ ಅದ್ಯಾರ ಮನೆ ಆದರೂ ಸರಿನೇ, ಪುಕ್ಸಟ್ಟೆ ಎಣ್ಣೆ ಅಂದರೆ ಎಲ್ಲ ಕಡೆ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಸೇರಿಕೊಂಡಿರುವ ಈತ ಬರೀ ಮೋಸ ಮಾಡೋದೇ ಇವನ ಕೆಲಸ. ಇವನ ಮೋಸದ ವಿಷಯವನ್ನು ಕಮಿಷನರ್ ಆದಂಥ ಗುರುತ ಹೆಗಡೆ ಅವರಿಗೆ ತಿಳಿಸಿದಾಗ ಅವರ ಕೋಪನೂ ಕೂಡ ನೆತ್ತಿಗೇರಿ ಇವನಿಂದ ಮೋಸ ಹೋದ ಮಹಿಳೆಯರು ನೇರವಾಗಿ ಬಂದು ಕಂಪ್ಲೇಂಟ್ ಕೊಡಿ ಎಂದು ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಇದಾಗ್ತಿದ್ದ ಹಾಗೆ ಮೋಸ ಹೋದರು ನಮ್ಮ ಮುಂದೆ ಬಂದು ಒಂದೇ ಸಮನೆ ತಮ್ಮ ಅಳಲನ್ನು ತೋಡಿಕೊಳ್ತಾರೆ. ಸಾಲ ಕೊಡಿಸ್ತೀನಿ ಅಂತ ನಮ್ಮ ಹತ್ರ ಹಣ ತೆಗೆದುಕೊಂಡಿದ್ದಾರೆ, ಆದರೆ ಈಗ ಫೋನು ಕೂಡ ರಿಸೀವ್ ಮಾಡ್ತಿಲ್ಲ, ಫೋನ್ ಬ್ಲಾಕ್ ಕೂಡ ಮಾಡ್ಕೊಳ್ತಾರೆ, ಯಾವುದೇ ಮೆಸೇಜ್ ಕೂಡ ಅವರು ರಿಪ್ಲೈ ಮಾಡ್ತಿಲ್ಲ ಅಂತಾರೆ. ಮತ್ತೆ ಮತ್ತೆ ಕೇಳಿ ನಾವು ಮಾಧ್ಯಮಕ್ಕೆ ಹೋಗ್ತೀವಿ ಅಂದರೆ ನಮಗೆ ಧಮಕಿ ಹಾಕೋ ಕೆಲಸವನ್ನು ಕೂಡ ಮಾಡ್ತಾನೆ ಈ ಭೈರ ಅಂತ ನೊಂದ ಮಹಿಳೆ ಮಾತನಾಡ್ತಾರೆ.
ಸಾಲ ಈಸ್ಕೊಂಡಿಲ್ಲ, ನಾನು ಲಂಚ ಪಡೆದಿಲ್ಲ ಅಂದಮೇಲೆ ಫೋನ್ ಯಾಕೆ ಬ್ಲಾಕ್ ಮಾಡ್ಕೋಬೇಕು ಭೈರಲಿಂಗಯ್ಯನವರೇ? ಮಾಧ್ಯಮಕ್ಕೆ ಹೋಗ್ತೀವಿ ಅಂತಂದರೆ ಎಲ್ಲಾದರೂ ಹೋಗಿ, ನನಗೇನೂ ಮಾಡೋಕ್ಕಾಗಲ್ಲ, ನನ್ನ ತಂಟೆಗೆ ಬಂದರೆ ಸುಮ್ಮನೆ ಇರಲ್ಲ ಅಂತ ಹೇಳುವಂಥ ದರ್ಪ, ದಬ್ಬಾಳಿಕೆ, ದುರಹಂಕಾರದ ಮಾತ್ಯಾಕ್ರಿ ಬೈರ? ಮೈಸೂರು ಮಹಾನಗರ ಪಾಲಿಕೆ ನಲ್ಮ್ ಸೆಕ್ಷನ್ನ ಹಾಳು ಮಾಡಿ ನಾಶ ಮಾಡೋದಕ್ಕೆ ನಾನು ನಿಮಗೆ ಸಂಬಳ ಕೊಡ್ತಿರೋದು. ನಿರ್ಗತಿಕರನ್ನ, ಅಮಾಯಕರನ್ನ ರಕ್ಷಣೆ ಮಾಡಬೇಕಾದಂಥ ನೀವೇ ಸರ್ಕಾರದ ಸಂಬಳ ತಿಂದು, ಗಿಂಬಳನ್ನು ತಿಂದು, ಅಷ್ಟೊಂದು ಮಹಿಳೆಯರನ್ನ ಗೋಳು ಹುಯ್ಕೊಂಡು ಇವಾಗ ಮೈಸೂರಿಂದ ಎದ್ನೋ ಬಿದ್ನೋ ಅಂತ ಬೆಂಗಳೂರು ಕಡೆ ಮುಖ ಮಾಡಿದ್ದೀರಲ್ಲ ಬೈರ, ನಿಮ್ಗೇನಾದರೂ ಮನುಷ್ಯತ್ವ ಇದೆಯಾ? ಒಂದೊಂದು ಸಹಿಗೂ ಸಾಹೇಬ್ರಿಗೆ ಹಣ ಕೊಡಬೇಕು ಅಂತ ಹೇಳ್ತಿರಲ್ಲ, ಯಾವ ಸಾಹೇಬ್ರಿಗೆ ಹಣ ಕೊಡಬೇಕು, ಎಷ್ಟು ಕೊಡಬೇಕು, ಯಾವ ಕಮಿಷನರ್ಗೆ ಹಣ ಕೊಡ್ತಿದ್ದೀರಾ, ನಿಮ್ಮ ಹಿಂದೆ ಯಾರ್ಯಾರಿದ್ದಾರೆ, ಇದನ್ನು ನಮಗೆ ಉತ್ತರ ಕೊಡಿ ಅಂತ ಹಲವು ದಿನಗಳ ಹಿಂದೆವೇ ನಾವು ಹೇಳಿದ್ವು. ಆದರೆ ಇದುವರೆಗೆ ಮಾಧ್ಯಮದ ಮುಂದೆ ತಾವು ಮುಖವನ್ನು ತೋರಿಸಿಲ್ಲ. ಹಾಗಾದರೆ ಏನಿದರ ಅರ್ಥ? ಹಣ ತಗೊಂಡಿಲ್ಲ, ನಾನು ಸತ್ಯವಂತ ಅನ್ನೋದೇ ಆದರೆ ತಮ್ಮ ಸತ್ಯವನ್ನು ಮಾಧ್ಯಮದ ಮುಂದೆ ಯಾಕೆ ಪ್ರೂವ್ ಮಾಡಬಾರ್ದು ಭೈರಲಿಂಗಯ್ಯನವರೇ? ಕಾಲ್ ಬ್ಲಾಕ್ ಮಾಡಿಕೊಳ್ಳೋದರ ಉದ್ದೇಶ ಏನು? ಲಂಚ ತಗೋಬೇಕು ಅಂತ ಹೇಳಿಕೊಟ್ಟವ್ರು ಯಾರು? ಯಾರ್ಯಾರಿಗೆ ಎಷ್ಟೆಷ್ಟು ಪಾಲು ಕೊಟ್ಟಿದ್ದೀರಾ? ಎಷ್ಟೆಲ್ಲ ಹಣ ಮಾಡಿದ್ದೀರಿ? ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಮೌನವಾಗಿರೋದೇಕೆ? ಇವನ ಮೇಲೆ ಕಾನೂನು ಕ್ರಮ ಜರುಗಿಸಲಿಲ್ವಾ? ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ಇಂಥ ಅಧಿಕಾರಿಯ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳೋದು ಯಾವಾಗ? ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಸಾರ್ವಜನಿಕರೇ ಕೇಳುತ್ತಿದ್ದಾರೆ. ಕೊನೆಯದಾಗಿ ಹೇಳೋದು ಇಷ್ಟೇ, ತಾವು ತಪ್ಪು ಮಾಡಿಲ್ಲ ಅನ್ನೋದಾದರೆ ತಲೆ ಮರೆಸ್ಕೊಂಡು ಓಡಾಡ್ತಿರೋದಾದರೂ ಯಾಕೆ? 5 ನಿಮಿಷ ಮಾಧ್ಯಮದ ಮುಂದೆ ಬಂದು ಅದೇನು ಅಂತ ಹೇಳ್ಬೋದಲ್ವಾ?
ನಮ್ಮ ಮಾಧ್ಯಮಕ್ಕೂ ಕೂಡ ಇದುವರೆಗೆ ಪ್ರತಿಕ್ರಿಯೆ ನೀಡಿಲ್ಲ. ನಮ್ಮ ಮೆಸೇಜು ಕೂಡ ಇದುವರೆಗೆ ರಿಪ್ಲೈನು ಕೂಡ ಮಾಡಿಲ್ಲ. ಇದರ ಉದ್ದೇಶ ಏನು? ನೀವು ತಿಂದಿದ್ದೀರಾ ಅಂತ ತಾನೇ? ತಿಂದಿಲ್ಲ ಅನ್ನೋದಾದ್ರೆ ಮಾಧ್ಯಮಕ್ಕೆ ಬಂದು ಪ್ರತಿಕ್ರಿಯೆ ನೀಡಿ. ಒಟ್ಟಾರೆ ಇಂತಹ ದುರಹಂಕಾರಿ ಅಧಿಕಾರಿಯಿಂದ ನಲ್ಮ್ ಸೆಕ್ಷನ್ ಹಾಳಾಗೋಯ್ತು. ಮುಂದಿನ ವಾರ ಮತ್ತೊಬ್ಬ ಲಂಚ ಬಾಕನ ಹಗರಣವನ್ನು ಕೂಡ ಹೇಳ್ತೀವಿ. Just wait and watch. ನೋಡಿದ್ರಲ್ಲ ವೀಕ್ಷಕರೇ, ಈತನ ಆಟ ಹೆಂಗಿದೆ ಅಂತ. ಒಟ್ಟಾರೆ ಮೈಸೂರಿನ ಮಹಾನಗರ ಪಾಲಿಕೆ ನಲ್ಮ್ ಸೆಕ್ಷನ್ನಲ್ಲಿ ಇನ್ನಿಲ್ಲದ ಆಟವನ್ನು ಆಡಿ ಇಲ್ಲಿ ನಿರ್ಗತಿಕರಿಗೆ, ಅನಾಥರಿಗೆ, ಅಸಹಾಯಕರಿಗೆ ಸಹಾಯ ಮಾಡಬೇಕಾದಂಥ ಅಧಿಕಾರಿ ಇವತ್ತು ಅದನ್ನು ನಾಶ ಮಾಡಿ ಹೋಗಿದ್ದಾನೆ. ಒಬ್ಬ ಔಟ್ಸೋರ್ಸ್ ವ್ಯಕ್ತಿಯಾಗಿ ಬಂದಂಥ ಈತ ಇವತ್ತು ಅಧಿಕಾರಿಗಳನ್ನು ಬುಟ್ಟಿಗೆ ಹಾಕೊಂಡು ಅಧಿಕಾರಿಗಳಿಗೆ ಲಂಚವನ್ನು ಕೊಟ್ಟುಕೊಂಡು ಈ ಕೆಲಸವನ್ನು ಮಾಡ್ತಿದ್ದಾನೆ.